ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ honeytrap ಅನ್ನೋ ವಿಷಯ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕಳೆದ ಮೂರ್ನಾಲ್ಕು ದಿನದಿಂದಲೂ ಕಾಂಗ್ರೆಸ್ನ ಪ್ರಭಾವಿ ಸಚಿವರಿಗೆ honeytrap ಮಾಡಲು ಹೋದ ತಂಡ ಒಂದು ಸಚಿವರ ಕೈಯಲ್ಲೇ ಲಾಕ್ ಆಗಿತ್ತು. ಇದರ ಹಿಂದೆ ಸ್ವಪಕ್ಷದ ದೊಡ್ಡ ನಾಯಕನ ಕೈವಾಡವೇ ಇತ್ತು ಅನ್ನೋ ವರದಿಯಾಗಿತ್ತು. ಯಾವ ಸಚಿವರಿಗೆ honeytrap ಮಾಡಲಾಗಿತ್ತು, ಮಾಡಿಸಿದ್ಯಾರು ಅನ್ನೋದು ಮಾತ್ರ ಗೊತ್ತಾಗೇ ಇರಲಿಲ್ಲ. ಆದ್ರೀಗ ಅಧಿವೇಶನದ ಹೊತ್ತಲ್ಲೇ ಎಲ್ಲವೂ ಬಟಾ ಬಯಲಾಗಿದೆ. ರಾಜ್ಯದ ನಲವತ್ತೆಂಟು ಶಾಸಕರು ಸಚಿವರ honeytrap ಆಗಿದೆ ಅನ್ನೋ ಸ್ಫೋಟಕ ವಿಚಾರವನ್ನ ಸ್ವತಃ ಸಚಿವ ಕೆ ಎನ್ rajanna ಅವರೇ ಹೇಳಿದ್ದಾರೆ. ತನ್ನನ್ನು honeytrap ಬಲೆಯಲ್ಲಿ ಸಿಲುಕಿಸಲು ಯತ್ನಿಸಿದ್ರು, ಆದರೆ ನಾನು ಬಚಾವಾಗಿದ್ದೇನೆ ಅನ್ನೋದನ್ನ ಎಲ್ಲ ಪಕ್ಷದ ನಾಯಕರ ಮುಂದೆ ಹೇಳಿದ್ದಾರೆ. ಹೀಗಾಗಿ ಪಕ್ಷಭೇದ ಮರೆತು ಬಿಜೆಪಿ ಜೆಡಿಎಸ್ ಶಾಸಕರು ಕೂಡ ಜನಪ್ರತಿನಿಧಿಗಳಿಗೆ ಕೆಡ್ಡಾಗೆ ತೋಡ್ತಾ ಇರುವ ಆ honeytrap ಗ್ಯಾಂಗ್ನ ಹೊರಗೆಳೆಯುವಂತೆ ಒತ್ತಾಯ ಮಾಡ್ತಿದ್ದಾರೆ. ಇದರ ಜೊತೆಗೆ ಹಿಂದಿರೋ ಆ ನಾಯಕ ಯಾರು ಅನ್ನೋದು ಹೊರಬರಬೇಕು. ಹೀಗಾಗಿ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ದೊಡ್ಡ ಕೂಗೆಬ್ಬಿಸಿದ್ದಾರೆ. ಹಾಗಾದ್ರೆ ಈ honeytrap ಮಾಡಿಸಿದವರು ಯಾರು? ಅಷ್ಟಕ್ಕೂ ತಮ್ಮದೇ ಪಕ್ಷದ ನಾಯಕರ ಮೇಲೆಯೇ ಯಾಕೆ honeytrap ಮಾಡಿಸ್ತಾರೆ? ಇದರ ಹಿಂದಿರೋ ಉದ್ದೇಶ ಏನು? ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ಯಾವಾಗ honeytrap ಆಯಿತು, ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಾಂಗ್ರೆಸ್ನಲ್ಲಿ ಈಗಾಗಲೇ ಮುಂದಿನ ಮುಖ್ಯಮಂತ್ರಿ ಫೈಟ್ ಜೋರಾಗಿ ನಡೀತಾ ಇದೆ. ಸಂಪುಟ ಪುನರಾರಚನೆ ಆದರೆ ಇನ್ನಷ್ಟು ಜನ ಸಚಿವ ಸ್ಥಾನ ಪಡೆಯೋ ಆಕಾಂಕ್ಷಿಗಳು ಆಗಿದ್ದಾರೆ. ಈ ಟೈಮ್ನಲ್ಲೇ honeytrap ಸುದ್ದಿ ಬಿರುಗಾಳಿಯಂತೆ ಹಬ್ತಾ ಇದೆ. ಸದ್ಯಕ್ಕೆ rajanna ಮೇಲೆ honeytrap ಮಾಡಲು ಯತ್ನ ನಡೆದಿದೆ ಅನ್ನೋದು ಮಾತ್ರ ಬಯಲಾಗಿದೆ. ಇದನ್ನ ಸಚಿವ rajanna ಕೂಡ ಒಪ್ಕೊಂಡಿದ್ದಾರೆ. ಆದರೆ ಇನ್ನೂ ಇಬ್ಬರು ಪ್ರಭಾವಿ ಸಚಿವರಿಗೂ ಕೆಡ್ಡ ತೋಡೋದಕ್ಕೆ ಸುಂದ್ರಿಯನ್ನ ಬಿಟ್ಟು ಅಖಾಡ ರೆಡಿ ಮಾಡಿದ್ದಾರಂತೆ. ಬೆಂಗಳೂರಿನ ಇಬ್ಬರು ಸಚಿವರು ಮತ್ತು ಮುಂಬೈ ಕರ್ನಾಟಕ ಭಾಗದ ಪ್ರಭಾವಿ ಸಚಿವರೊಬ್ಬರನ್ನ ಖೆಡ್ಡಾಕ್ಕೆ ಕೆಡವಲು ಯತ್ನ ನಡೆದಿತ್ತು. ಈ ಹನಿ ಟ್ರ್ಯಾಪ್ನ ಸುಳಿವು ಸಿಗ್ತಾ ಇದ್ದಂತೆ ಎಚ್ಚೆತ್ತ ಬೆಂಗಳೂರಿನ ಓರ್ವ ಸಚಿವರು honeytrap ಮಾಡಲು ಬಂದ ತಂಡವನ್ನ ಲಾಕ್ ಮಾಡಿದ್ದಾರೆ. ಅಲ್ಲದೆ honeytrap ಮಾಡಲು ಬಂದಿದ್ದವರನ್ನೇ ಟ್ರ್ಯಾಪ್ ಮಾಡಿ ಈ ಕೃತ್ಯದ ಕರ್ತೃ ಯಾರು ಅಂತ ಕಕ್ಸುವಲ್ಲಿ ಸಕ್ಸಸ್ ಆಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿದೆ. ಯಾವಾಗ honeytrap ಗ್ಯಾಂಗ್ ಲಾಕ್ ಆಯಿತೋ ಆಗಲೇ ನೋಡಿ ತಮ್ಮ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಬಾಯ್ಬಿಟ್ಟಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ ತಮ್ಮಂತೆಯೇ ಇನ್ನು ಯಾರ್ಯಾರಿಗೆ ಬಲೆ ಬೀಸಿದ್ದಾರೆ ಅನ್ನೋದನ್ನು ಬಾಯ್ಬಿಟ್ಟಿದ್ರು.
ಆಗ ರಾಜಣ್ಣ ಮಾತ್ರ ಅಲ್ಲ, ಇನ್ನುಳಿದ ಮೂವರು ಸಚಿವರಿಗೂ ಬಲೆ ಬೀಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿಯನ್ನ honeytrap ತಂಡ ಹೊರಹಾಕಿದೆಯಂತೆ. ಈ ಬಗ್ಗೆ ಇಂಚಿಂಚು ಮಾಹಿತಿ ಪಡೆದುಕೊಂಡ ಬೆಂಗಳೂರಿನ ಸಚಿವ ವಿಡಿಯೋ ಸಮೇತ ಇತರೆ ಮೂವರು ಸಚಿವರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ದೂರು ನೀಡಿದ್ದಾರೆ. ಅಲ್ಲದೆ ಈ ಕುರಿತು ಪಕ್ಷದ ಹೈಕಮಾಂಡ್ ಗಮನಕ್ಕೆ ತರುವಂತೆ ಒತ್ತಾಯಿಸಿದ್ದಾರೆ. ಸಂಪುಟದ ನಾಲ್ವರು ಸದಸ್ಯರ ಒತ್ತಾಯವನ್ನ ಗಂಭೀರವಾಗಿ ಪರಿಗಣಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಮಂಡಲ ಅಧಿವೇಶನ ಮುಗಿದ ಬಳಿಕ ದಿಲ್ಲಿಗೆ ತೆರಳಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈ honeytrap ಕುರಿತು ವಿವರ ನೀಡಲು ಸಜ್ಜಾಗಿದ್ರು. ಆದರೆ ಅಷ್ಟರೊಳಗೆ ಸದನದಲ್ಲಿ ಸ್ವತಃ ಕೆ ಎನ್ ರಾಜಣ್ಣ ತಮ್ಮನ್ನ honeytrap ಬಲೆಗೆ ಬೀಳಿಸುವ ಪ್ರಯತ್ನ ನಡೆದಿರೋ ಬಗ್ಗೆ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದರೆ honeytrap ಗ್ಯಾಂಗ್ ಟಾರ್ಗೆಟ್ ಮಾಡಿದವರೆಲ್ಲರೂ ಸಿದ್ದರಾಮಯ್ಯ ಬಣದವರೇ ಅಂತೆ. ಹೀಗಾಗಿ ಅಧಿವೇಶನ ಮುಗಿತಾ ಇದ್ದಂತೆ ಸಿದ್ದರಾಮಯ್ಯ ದೆಹಲಿಗೆ ತೆರಳಿ ಹೈಕಮಾಂಡ್ ಜೊತೆ ಚರ್ಚಿಸೋ ಸಾಧ್ಯತೆ ಇದೆ. ಸದ್ಯಕ್ಕಂತೂ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಅಲೆ ಎಬ್ಬಿಸಿದೆ. ಸ್ವಪಕ್ಷದ ನಾಯಕನೇ ಇದನ್ನೆಲ್ಲ ಮಾಡಿಸಿದಾನೆ ಅನ್ನೋ ಆರೋಪ ಕೂಡ ಇದೆ. ಅಧಿವೇಶನ ಮುಗಿತಾ ಇದ್ದಂತೆ ಇದು ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಒಟ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸ್ಫೋಟವಾದ ಈ honeytrap ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸಿದ್ದು ಮುಂದೆ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದ್ ನೋಡಬೇಕಿದೆ. ಆತ್ಮೀಯರೇ, ಇನ್ನು ಈ ಹನಿ ಟ್ರ್ಯಾಪ್ನ ಮೊಟ್ಟ ಮೊದಲನೇದಾಗಿ ಯಾರು ಮಾಡಿದ್ರು, ಯಾವಾಗ ನಡೀತು ಅನ್ನೋದನ್ನು ನೋಡೋದಾದರೆ, ಸಾವಿರಾರು ವರ್ಷಗಳಿಂದಲೂ ರಾಜ ಮಹಾರಾಜರ ಕಾಲದಲ್ಲೂ ಈ honeytrap ಅನ್ನೋದಿದೆ. ಒಬ್ಬರು ಇನ್ನೊಬ್ಬರನ್ನ ಸಿಲುಕಿಸಲು ಮಾಡಿಕೊಂಡ ತಂತ್ರಗಾರಿಕೆ. ಶತ್ರು ದೇಶದ ರಾಜನೋ ಮಂತ್ರಿಯೋ ಅಥವಾ ಸೈನಿಕನ ಮೇಲೆಯೋ ಸುಂದರ ಮಹಿಳೆಯನ್ನ ಛೂ ಬಿಟ್ಟು ಆತನಿಂದ ಬೇಕಾದ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ. ಆದರೆ ಈಗೇನಿದ್ರು ಹೈಟೆಕ್ ಯುಗ. ಇಷ್ಟು ದಿನ ಅಧಿಕಾರಿಗಳು ಹಣವಂತರನ್ನು ಸುಲಿಗೆ ಮಾಡಲು ಈ honeytrap ಮಾಡಲಾಗ್ತಾ ಇತ್ತು. ಈಗ ಎದುರಾಳಿಗಳನ್ನ ಕಟ್ಟಿ ಹಾಕೋಕೆ, ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ವಿಧಾನಸೌಧದವರೆಗೂ ಬಂದು ನಿಂತಿದೆ. ಈ honeytrap ದಂಧೆ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.